Audio Jungle.
TEJ Prabhu NEWSಗೆ ಸ್ವಾಗತ. ಸಂಕೇಶ್ವರ ನಗರದಲ್ಲಿರುವ ಶ್ರೀ ಬಸವೇಶ್ವರ ಪೂಜ್ಯ ಕಲ್ಯಾಣಪ್ಪ ಮಂಟಪ, ಭೀಮನಗರ್, ಸಂಕೇಶ್ವರದ ಕಳಸಾರೋಹಣ ಮತ್ತು ಮಹಾಪ್ರಸಾದ, ವಿಶೇಷ ಪೂಜೆ ವಿಧಾನ ವಿಧಿ ಹಾಗೂ ಅನೇಕ ಸತ್ಕಾರ ಸನ್ಮಾನ ಕಾರ್ಯಕ್ರಮಗಳು ಜರುಗಿದವು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪಂಚಮ ಜಗದ್ಗುರು ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ, ನಿಡಸೋಸಿ ಇವರು ಸಾನ್ನಿಧ್ಯ ವಹಿಸಿ ಮಾರ್ಗದರ್ಶನ ನೀಡಿದರು. ಅದೇ ರೀತಿ ಶ್ರೀ ಪರಮಪೂಜ್ಯ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳು, ಶಂಕರಾಚಾರ್ಯ ಮಠ, ಸಂಕೇಶ್ವರ್ ಇವರ ಸಾನ್ನಿಧ್ಯ ಮತ್ತು ಮಾರ್ಗದರ್ಶನದಲ್ಲಿ ಪರಮಪೂಜ್ಯ ಶ್ರೀ ಸಿದ್ಧ ಬಸವ ದೇವರು ಉತ್ತರಾಧಿಕಾರಿಗಳು, ಜಗದ್ಗುರು ಶೂನ್ಯ ಸಂಪಾದನ ಮಠ, ಹುಣಸಿಕೊಳ್ಳ ಮಠ, ಯಮಕನಮರಡಿ ಇವರು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿ ಕಳಸಾರೋಹಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮಹಾದಾನಿಗಳಾದ ಶ್ರೀ ಅಪ್ಪಾಸಾಹೇಬ್ ಶಿರ್ಕೋಳಿ ಅಣ್ಣ ನೇತೃತ್ವದಲ್ಲಿ ಮತ್ತು ಅವರ ಮಹಾದಾನದಿಂದ ಈ ಕಳಸಾರೋಹಣ ಕಾರ್ಯಕ್ರಮ ಜರುಗಿತು. ವೇದಿಕೆ ಮೇಲೆ ಶ್ರೀ ಬಸವೇಶ್ವರ ಪೂಜ್ಯ ಕಲ್ಯಾಣಪ್ಪ ಮಂಟಪ, ಭೀಮನಗರ್, ಸಂಕೇಶ್ವರ್ ಟ್ರಸ್ಟದ ಪದಾಧಿಕಾರಿಗಳು ಮತ್ತು ಸದಸ್ಯರು ಪಾಲ್ಗೊಂಡು ಉಪಸ್ಥಿತಿ ಸುನಿಲ್ ಸತ್ಯಪ್ಪ ನಾಯ್ಕ್ ಚರಮಣ್ಣರು, ಸಂಜಯ್ ಜೈಕರ್, ರಮೇಶ್ ರಾಯಣ್ಣವರ್, ಸಾಯಿನಾಥ್ ರಾಯಣ್ಣವರ್, ಮಾರುತಿ ಹಿರೇಮನಿ, ಸುರೇಶ್ ಮಳ್ನಾಯಕ್, ಮಹಾದೇವ್ ಹಿರೇಮನಿ, ಸಂಜಯ್ ನೇಮಣ್ಣವರ್, ಸಂತೋಷ್ ಸತ್ನಾಯಕ್, ಶಂಕರ್ ಸತ್ನಾಯಕ್, ಗಿರೀಶ್ ಸತ್ನಾಯಕ್, ಪರಶುರಾಮ್ ಸತ್ನಾಯಕ್, ಆನಂದ್ ನೇಮಣ್ಣವರ್, ಅರ್ಜುನ್ ಸತ್ನಾಯಕ್, ರಾಬರ್ಟ್ ಸತ್ನಾಯಕ್, ಪ್ರವೀಣ್ ರಾಯಣ್ಣವರ್, ವಿವೇಕಾನಂದ ರಾಯಣ್ಣವರ್, ಅನಂತಕುಮಾರ್ ಜೈಕರ್, ಬಾಬಾ ಸಾಹೇಬ್ ಸತ್ನಾಯಕ್, ಶಿವಾಜಿ ಸತ್ನಾಯಕ್, ಬಸಪ್ಪ ಸತ್ನಾಯಕ್, ಶೆಟ್ಟಪ್ಪ ಜೈಕರ್, ಗಂಗಾಧರ್ ಹಿರೇಮನಿ, ಅಪ್ಪಾಸಾಹೇಬ್ ದೊಡ್ಲಿಂಗ್, ಮಂಜುನಾಥ್ ದೊಡ್ಲಿಂಗ್, ಸಮಸ್ತ ಭೀಮನಗರ್ ಭಕ್ತಾದಿಗಳು, ಮಹಿಳೆಯರು, ಗೌತಮ್ ಶಾಲೆಯ ಮಕ್ಕಳು, ಶಿಕ್ಷಕರು, ದೇವಾಲಯದ ಪದಾಧಿಕಾರಿಗಳು, ಸಮಸ್ತ ಸದಸ್ಯರು, ಭಕ್ತಾದಿಗಳು ಮತ್ತಿತರರು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar. ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ಜರುಗಿತು.
ಮಾತುಗಳನ್ನು ನಿರ್ಮಾಣ ಮಾಡಿ ದಾನಿಗಳಲ್ಲಿ ಮಹಾದಾನಿಗಳು ಅಪ್ಪ ಸಾಹೇಬನ ಸಿರ್ಕೋಳಿಯವರು. ನಮ್ಮ ಸುತ್ತಮುತ್ತಲಿನ ಯಾವುದೇ ಗುಡಿ ಗೋಪುರಗಳನ್ನ ಕಟ್ಟುವುದೆಂದರೆ, ದಾನಗಳನ್ನ ಸಂಗ್ರಹಿಸಲು ಪ್ರಾರಂಭಿಸಿದರೆ ಮೊಟ್ಟ ಮೊದಲ ಹೆಸರೇ ಆ ಅಪ್ಪ ಸಾಹೇಬಣ್ಣ ಶ್ರೀಗಳವರ ಪಾದಾರಂಭಗಳಿಗೆ ಪಡಮಟ್ಟು ಇವತ್ತಿನ ಆಗಮಿಸಿದ ಶ್ರೀ ಸಿದ್ದಬಸವ ದೇವರು, ಉತ್ತರಾಧಿಕಾರಿಗಳು, ಜಗದ್ಗುರು ಶೂನ್ಯ ಸಂಪಾದನ ಮಠ, ಹುಣಸಿಕೊಳ್ಳ ಮಠ, ಯಮಕನಮರಡಿ ಪ್ರತಿಗಳಲ್ಲಿ ತಮ್ಮೆಲ್ಲರಿಗೆ ಆಶೀರ್ವಚನವನ್ನ, ಆಶೀರ್ವಾದವನ್ನ ನೀಡ್ತಾ ಇದ್ದಾರೆ. ಸತ್ಕಾರ ಸ್ವೀಕರಿಸಿದ ಹಾಗೂ
ಹಾಗೂ ವಾರ್ಷಿಕೋತ್ಸವದ ಈ ಕಾರ್ಯಕ್ರಮದಲ್ಲಿ ಮಹಾದಾನಿಗಳಾಗಿ ಆಗಮಿಸಿರುವಂತಹ ನಮ್ಮ ಶಿರ್ಕೋಳಿಯನ್ನ ಅಪ್ಪ ಸಾಹೇಬ ಅವರೇ, ವೇದಿಕೆ ಮೇಲಿರುವಂತಹ ಎಲ್ಲ ನಮ್ಮ ಸಮಾಜದ ಹಿರಿಯರೇ, ಶಾಲಾ ವಿದ್ಯಾರ್ಥಿ ಮಕ್ಕಳೇ, ತಾಯಂದಿರೇ, ಶರಣರೇ ಹಾಗೂ ಗೌತಮ್ ಸ್ಕೂಲ್ನ ಎಲ್ಲ ಪದಾಧಿಕಾರಿಗಳೇ, ತಾವೆಲ್ಲರೂ ಬಸವ ನೀಲಾಂಬಿಕೆಯ ಸ್ವರೂಪರೆಂದೇ ಭಾವಿಸಿ ತಮ್ಮೆಲ್ಲರಿಗೂ ಕೂಡ ಭಕ್ತಿಯಿಂದ ಶರಣಾರ್ಥಿಗಳು. ಬರ್ತವೆ ಈ ಭಾಗಕ್ಕೆ. ಯಾವ ದೇವಾಲಯದಲ್ಲಿ ಮೇಲೆ ನಂದಿ ಇದ್ದು ಕಾಲಲ್ಲಿ ಸಣ್ಣ ಲಿಂಗನೋ ಅಥವಾ ಕೊಂಬನಲ್ಲೋ ಅಥವಾ ಗಂಟಿ ಒಳಗಡೆ ಸಣ್ಣ ಲಿಂಗ ಇತ್ತು ಅಂದ್ರೆ ಅವೆಲ್ಲವೂ ಕಲ್ಯಾಣದ ಬಸವಣ್ಣನ ಗುಡಿಗಳು. ಎಲ್ಲಿ ಮೂಲ ಪಿಂಡಿಯಲ್ಲಿ ಪಂಚಸೂತ್ರ ಆಧಾರವಾಗಿ ಸ್ಥಾವರ ಲಿಂಗ ಇದ್ದು ಮುಂದೆ ನಂದಿ ಇತ್ತು ಅಂತಂದ್ರೆ ಅವೆಲ್ಲ ಮಲ್ಲಯ್ಯನ ಗುಡಿಗಳು, ಶಿವ ದೇವಾಲಯಗಳು ಅಥವಾ ಶಂಕರ ದೇವಾಲಯಗಳಂತ ನೋಡ್ತೀವಿ ನಾವು. ಇವತ್ತಿಗೆ ಅಮ್ಮನಿಗೆ ಮಲ್ಲಯ್ಯನ ಗುಡಿಗೆ ಹೋದ್ರೆ ಅಲ್ಲಿ ಮೂಲ ಪಿಂಡಿಯಲ್ಲಿ ಲಿಂಗ ಇದೆ, ಮುಂದೆ ನಂದಿ ಇದೆ, ಅದು ಮಲ್ಲಯ್ಯನ ಗುಡಿ. ಉಳವಿ ಒಳಗೆ ಹೋದ್ರೆ ಮೂಲ ಪೀಠದ ಮೇಲೆ ನಂದಿ ಇದೆ, ಕಾಲಲ್ಲಿ ಒಂದು ಲಿಂಗ ಇದೆ. ಉಳವಿ ನಮ್ಮ ನೇರ್ಲಿ ಬಸವಣ್ಣನ ಗುಡಿಗೆ ಹೋದ್ರೆ ಪೀಠದ ಮೇಲೆ ಲಿಂಗ ಇದೆ, ಪಕ್ಕದಲ್ಲಿ ನೀಲಮ್ಮ ಇದ್ದಾಳೆ. ಈ ರೀತಿ ಇವೆಲ್ಲ ನೋಡ್ತಾ ಹೋದ್ರೆ ಕಲ್ಯಾಣದ ಬಳುವಳಿಗೆ ಬಂದಂತಹ ಶರಣರ ಹೆಜ್ಜೆ ಗುರುತುಗಳು ಎಲ್ಲೆಲ್ಲಿ ಹೋದವಲ್ಲ ಅಲ್ಲೆಲ್ಲೆಲ್ಲ ಕಲ್ಯಾಣದ ಬಸವಣ್ಣನ ಮಠಗಳಾದವು. ಆ ಕಲ್ಯಾಣದ ಬಸವಣ್ಣನ ಮಠಗಳಾದಾಗ ಕಲ್ಯಾಣದ ಕ್ರಾಂತಿ ಆದ ಮೇಲೆ ಶರಣರೆಲ್ಲ ದಿಕ್ಕು ತಪ್ಪಿ ವಚನಶಾಸ್ತ್ರವನ್ನು ಉಳಿಸ್ಬೇಕಂತ ತಿಳ್ಕೊಂಡು ಘೋರಾರಣ್ಯವಾದಂತಹ ಪಶ್ಚಿಮದ ಘಟ್ಟ ಪ್ರದೇಶಗಳಿಗೆ ಉಳುವಿಗೆ ಬರ್ತಾರೆ. ಉಳುವಿಗೆ ಹೋಗುವಂತಹ ಸಂದರ್ಭದಲ್ಲಿ ಏನಾಗತ್ತಂತಂದ್ರೆ ಅವ್ರ ಜೊತೆಯಲ್ಲಿ 12,000 ಶರಣರು ಬರ್ತಾರೆ.
ಮುರುಗೂಡಕ್ಕೆ ಮಾರ್ಗವಾಗಿ ಹೋಗುವಂತಹ ಸಂದರ್ಭದಲ್ಲಿ, ಅಥಣಿಯಿಂದ ಮುರುಗೋಡ ಮಾರ್ಗವಾಗಿ ಹೋಗುವ ಸಂದರ್ಭದಲ್ಲಿ 12,000 ಶರಣರ ಗುಂಪು ಮೂರು ಭಾಗ ಆಗಿ ಹೋಗುತ್ತೆ. ಬರೀ ಉಳ್ವಿಗೆ ಹೋದ್ರೆ ಆಗಲ್ಲ, ಧರ್ಮ ಪ್ರಚಾರ ಮಾಡ್ಬೇಕಂತ ತಿಳ್ಕೊಂಡು ಅಥಣಿಯ ಮಾರ್ಗವಾಗಿ ಅಥಣಿಯಿಂದ ಗುಡ್ಡಾಪುರ, ಗುಡ್ಡಾಪುರದಿಂದ ಸಿದ್ದರಾಮೇಶ್ವರರ ವೈರಾಗಿ ಸೊಲ್ಲಾಪುರ, ವೈರಾಗಿ ಸೊಲ್ಲಾಪುರದಿಂದ ಕಿಳೆಗಾವ, ಕಿಳೆಗಾವದಿಂದ ಕರೋಶಿ, ಕರೋಶಿಯಿಂದ ಶಿರಗಾವ, ಶಿರಗಾವದಿಂದ ನೇರ್ಲಿ, ನೆರಳಿಗಾಗಿ ಬಂದ ಊರು ನೇರ್ಲಿ, ನೇರ್ಲಿಯ ಮಾರ್ಗವಾಗಿ ಒಂದಿಷ್ಟು ಜನ ಶರಣರು ಜೋಯಿಡಾ ಮಾರ್ಗವಾಗಿ ಹೋಗ್ತಾರೆ. ಒಂದಿಷ್ಟು ಜನ ಧಾರವಾಡಕ್ಕೆ ದಾರಿ ಮಾಡಿ ಉಣಕಲ್ದಾಗ ಊಟ ಮಾಡಿ ಉಳವಿಗೆ ಹೋಗಿ ಉಳಿದಂತಹ ಶರಣರು 3,000 ಜನ ಹುಬ್ಬಳ್ಳಿ 3,000 ಮಠಕ್ಕೆ ಹೋಗಿ ಒಂದಿಷ್ಟು ಜನ ಉಳವಿಗೆ ಹೋಗ್ತಾರೆ. ಇನ್ನೊಂದಿಷ್ಟು ಜನ ಆ ಭಾಗವಾಗಿ ನೀವೇನೇ ಕೈಗಾ ವಿದ್ಯುತ್ ಸ್ಥಾವರ ಅಂತಿರಲ್ಲ, ಆ ಮಾರ್ಗವಾಗಿ ಒಂದಿಷ್ಟು ಜನ ಎಲ್ಲರೂ ಕೂಡಿ ಉಳಿದಕ್ಕಾಗಿ ಉಳುವಿ ಆಗ್ತದೆ. ಉಳುವಿ ಆದ್ಮೇಲೆ ಗುಡಿ ಹುಣ್ಣಿಮೆಯ ದಿನ ಶರಣರು ಚನ್ನಬಸವಣ್ಣನವರು ಲಿಂಗೈಕ್ಯರಾಗ್ತಾರೆ. ಮಾಘ ಮಾಸದ ಗುಡಿ ಹುಣ್ಣಿಮೆಯ ದಿನ ಫೆಬ್ರವರಿ ತಿಂಗಳಿನಲ್ಲಿ ಚನ್ನಬಸವಣ್ಣ ಲಿಂಗೈಕ್ಯ ಆದಾಗ ಶರಣರೆಲ್ಲ ಮನೆ ಮನೆಗೆ ಬರ್ತಾರೆ. ಇವತ್ತಿಗೂ ಅದ್ರ ಲಿಂಗಾಯತರ ಮನೆತನದಲ್ಲಿ ದೇವರ ಕರ್ಕೊಳ್ಳುವಂಥ ಪದ್ಧತಿ ಇವತ್ತಿಗೂ ಐತಿ, ದೇವರ ಕರ್ಕೊಳ್ಳುವಂಥ ಪದ್ಧತಿ ಅಂತೇಳಿ. ಶರಣರು ಚನ್ನಬಸವಣ್ಣ ಲಿಂಗೈಕ್ಯ ಆದ್ಮೇಲೆ ಉಳಿವ್ಯಾಕ ಕೂತು ಏನ್ ಮಾಡೋದು ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಆ ಕಳಸವನ್ನು ಇಟ್ಟಿದ್ದೀರಿ, ಅದನ್ನ ಚಲೋ ರೀತಿಯಲ್ಲಿ ಎಲ್ಲ ವ್ಯವಸ್ಥಿತವಾದ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ರಿ ಅನ್ನುವಂಥ ಮಾತನ್ನು ಹೇಳ್ತಾ ಈಗ ಪ್ರಸಾದವನ್ನು ಮಾಡಿ ನಮಗೂ ಮುಂದೆ ಅನಿವಾರ್ಯ ಕಾರ್ಯಕ್ರಮಗಳಿರೋದ್ರಿಂದ ಶಿರ್ಕೊಳ್ಳಿಯವರಿಗೆ ನಮ್ಗಿಂತ ಸ್ವಾಮಿಗಳಿಗೆ ಯಾರು ಅವ್ರು ಈಗ 8 ಮದುವೆ ಅದಾವ ಅಂತ ನಮಗೊಂದು 6-7 ಕಾರ್ಯಕ್ರಮ ಅದಾವ. ಮತ್ತೆ ನಾನು ಬೆಳಗಾವಿಗೆ ಹೋಗ್ಬೇಕಾಗೋ ಕಾರಣಕ್ಕಾಗಿ ಬಹಳ ಮಾತಾಡಲ್ಲ. ಮುಂದೆ ಶ್ರಾವಣ ಮಾಸದಲ್ಲಿ ಒಂದಿನ ಸಮಯ ಸಿಕ್ಕಾಗ ನಾವು ಬಂದು ಶಿವಾನುಭವಗಳನ್ನ ಮಾಡ್ತೇವೆ. ಹೋದ್ಸಲ ರುದ್ರಾಕ್ಷಿ ದೀಕ್ಷೆ ಅಂತಾನೆ ಇಲ್ಲೆಲ್ಲ ಮಾಡಿದ್ವಿ. ಇಲ್ಲೆಲ್ಲೋ ಒಂದು ಗಾಡಿ ಭಟ್ರ ಗಲ್ಲಿಯಲ್ಲಿ ಏನೋ, ಭೋವಿ ಭಟ್ರ ಗಲ್ಲಿಯಲ್ಲಿ ಏನೋ ಒಂದ್ಸಲ ರುದ್ರಾಕ್ಷಿಯ ಗೋರಕ್ಷಣ್ ಮಾಳದಲ್ಲಿ ರುದ್ರಾಕ್ಷಿ ದೀಕ್ಷೆ ಅಂತ ತಿಳ್ಕೊಂಡು ಒಂದು ಸುಮಾರು ಒಂದು 500-600 ಜನರಿಗೆ ರುದ್ರಾಕ್ಷಿ ದೀಕ್ಷೆ ಕಾರ್ಯಕ್ರಮವನ್ನು ಮಾಡಿದ್ವಿ. ಈ ಸಲ ಮತ್ತೆ ಶ್ರಾವಣ ಮಾಸದಲ್ಲಿ ಮುಂದೆ ಹೆಬ್ಬಾಳ ಮಠಕ್ಕಿದ್ದಾಗ ಮಾಡಿದ್ವಿ. ಈ ಸಲ ಹುಣಸಿಗೋಳ ಮಠಕ್ಕಾದ್ಮೇಲೆ ಮತ್ತೆ ರುದ್ರಾಕ್ಷಿ ದೀಕ್ಷೆ ಕಾರ್ಯಕ್ರಮಗಳನ್ನ ಮಾಡುವಂತಹ ಶ್ರಾವಣ ಮಾಸಕ್ಕೊಮ್ಮೆ ಬರ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ನಮ್ಮೆರಡು ಮಾತುಗಳನ್ನ ಕಲ್ಯಾಣಪ್ಪಗಳ ಪಾದಕ್ಕೆ ಅರ್ಪಣೆ ಮಾಡಿ ಮಾತು ವಿರಾಮ ಕೊಡ್ತೇವೆ. ಬಸವ.
ಅಂಗಡಿದಾಗ ಹಾಕ್ರಿ.